ಓಂ ಶ್ರೀ ಗುರುಭ್ಯೋ ನಮಃ. ದೇವಾಲಯ ಒಂದು ಪವಿತ್ರವಾದ ಶ್ರೇಷ್ಠ ಸ್ಥಳ. ದೇವಾಲಯ ದೇವಸ್ಥಾನ ಎನ್ನುವುದು ಒಂದು ಚೈತನ್ಯ, ತೇಜಸ್ಸು, ವಿಶಿಷ್ಟವಾದ ಶಕ್ತಿ ತುಂಬಿರುವ ಮಹಿಮಾಕ್ಷೇತ್ರ. ದೇವಾಲಯ ಎನ್ನುವುದು ನಮ್ಮ ಹಿಂದೂ ಧರ್ಮದಲ್ಲಿ ದೈವಿ ಭಾವನೆಯನ್ನು ಜನರಲ್ಲಿ ಉಂಟು ಮಾಡುವ ಶ್ರದ್ಧಾ ಕೇಂದ್ರ. ದೇವರು ಸರ್ವಜ್ಞ, ಸರ್ವಶಕ್ತ, ಸರ್ವೇಶ್ವರ, ಸರ್ವಾಂತರ್ಯಾಮಿ, ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತ. ಪರಮಾತ್ಮ ಭಕ್ತಿಪ್ರಿಯ, ಕರುಣಾಮಯಿ, ಭಕ್ತವತ್ಸಲನಾಗಿ ಭಗವದ್ ಭಕ್ತರ ಸಂಕಷ್ಟ ಪರಿಹರಿಸುವವನು. ಭಕ್ತರಿಗೆ ದೇವರಲ್ಲಿ ಭಕ್ತಿ ಬೆಳೆಸಿಕೊಳ್ಳಲು ಜಪ, ತಪ, ಧ್ಯಾನ, ಪ್ರಾರ್ಥಿಸಲು ಇರುವ ಪರಮ ಪವಿತ್ರ ಸ್ಥಳ ದೇವಾಲಯ. ಭಕ್ತಿ, ಶ್ರದ್ಧೆ, ನಿಷ್ಕಲ್ಮಶ ಪ್ರೀತಿಯಿಂದ ದೇವರನ್ನು ಆರಾಧಿಸಿದರೆ ಆತ ಒಲಿಯುತ್ತಾನೆ. ದೇವರ ಸನ್ನಿಧಿಯಲ್ಲಿ ಪ್ರತಿನಿತ್ಯ ಮಂತ್ರಗಳಿಂದ ದೇವರಿಗೆ ಶಾಸ್ತ್ರೋಕ್ತವಾಗಿ ಜಲಾಭಿಷೇಕ, ಎಳನೀರು ಅಭಿಷೇಕ, ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಶತನಾಮಾವಳಿಗಳಿಂದ ಅರ್ಚಿಸಿ ವಿಶೇಷ ಹೂವಿನ ಅಲಂಕಾರ ಮಾಡಿ ಪ್ರಾರ್ಥಿಸಿ ಪೂಜಿಸಿ ಮಹಾಮಂಗಳಾರತಿ ನಡೆಯುತ್ತದೆ. ದೇವರ ಸನ್ನಿಧಿಯ ತೀರ್ಥಪ್ರಸಾದ ಸ್ವೀಕಾರದಿಂದ ಮನುಷ್ಯನ ಪಾಪಗಳು ನಾಶವಾಗಿ ವಿಶೇಷ ಪುಣ್ಯ ಲಭಿಸುತ್ತದೆ. ದೇವರನ್ನು ಒಲಿಸಬೇಕಿದ್ದರೆ ಆತನನ್ನು ಧ್ಯಾನಿಸಬೇಕು, ಆರಾಧಿಸಬೇಕು. ಭಗವಂತನಿಗೆ ಪರಿಸರದ ಶುದ್ಧವಾದ ಜಲಪತ್ರೆ, ಪುಷ್ಪ, ಫಲಗಳನ್ನು ಅರ್ಪಿಸಿ ನಿರ್ ನಿಸ್ವಾರ್ಥ ಭಾವದಿಂದ ಬೇಡಿಕೊಂಡರೆ ಅವರ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಜಗನ್ನಿಯಾಮಕನು ದೇವರನ್ನು ಭಕ್ತಿಪೂರ್ವಕವಾಗಿ ನಂಬಬೇಕು. ನಂಬಿದ ಭಕ್ತರನ್ನು ಎಂದೂ ಭಗವಂತ ಕೈಬಿಡುವುದಿಲ್ಲ. ದೇವಸ್ಥಾನದಲ್ಲಿ ಆದಷ್ಟು ಶುದ್ಧತೆಯಿಂದ ಇರಬೇಕು. ದೇವಸ್ಥಾನದಲ್ಲಿ ಭಕ್ತರು ಭಕ್ತಿಯಿಂದ ಸ್ತೋತ್ರ ಭಜನೆ ಮಾಡಿದರೆ ಸ್ವರ್ಗಪ್ರಾಪ್ತಿ ಎನ್ನುತ್ತದೆ ಪುರಾಣ. ದೇವರ ಧ್ಯಾನ ಬಿಟ್ಟು ಬೇರೆ ಯಾವುದರ ಬಗ್ಗೆ ಭಕ್ತರು ಗಮನ ಕೊಡಬಾರದು. ಆಗ ದೇವರು ಅನುಗ್ರಹ ಮಾಡುತ್ತಾನೆ. ದೇವಸ್ಥಾನಗಳಲ್ಲಿ ನಮಗೆ ತಿಳಿದೋ ತಿಳಿಯದೆಯೋ ಕೆಲವು ತಪ್ಪುಗಳು ನಡೆಯುತ್ತವೆ. ನಮ್ಮ ಕೈಯಲ್ಲಿ ಆಗುವ ಸೇವೆ ದೇವಸ್ಥಾನದಲ್ಲಿ ಮಾಡಿಸುವಂತಾಗಬೇಕು. ಸಾಲ ಸೋಲ ಮಾಡಿ ಸೇವೆ ಮಾಡಿಸಿದರೆ ಪುಣ್ಯವು ಸಿಗುವುದಿಲ್ಲ. ಭಗವಂತನಿಗೆ ನಿಮ್ಮ ಕಷ್ಟ ಸುಖ ತಿಳಿದಿರುತ್ತದೆ. ಆತನ ನಿಮ್ಮ ಆಡಂಬರದ ಭಕ್ತಿ ಒಪ್ಪುವುದಿಲ್ಲ. ಆತ ನಿಷ್ಕಾಮ ಪ್ರಾಮಾಣಿಕ ಭಕ್ತಿಗೆ ಕೂಡಲೇ ಒಲಿಯುತ್ತಾನೆ.
ಭಗವಂತನ ಭಕ್ತರು ದೇವಸ್ಥಾನಗಳಲ್ಲಿ ಇಂತಹ ತಪ್ಪುಗಳು ಆಗದಂತೆ ಎಚ್ಚರ ವಹಿಸಬೇಕು. ದೇವಳದೊಳಗೆ ಪಾದುಕೆ ಧರಿಸಿ ಹೋಗಬಾರದು. ಕೈಕಾಲು ತೊಳೆಯದೆ ದೇವಸ್ಥಾನದೊಳಗೆ ಹೋಗಬಾರದು. ಪ್ರತಿದಿನ ಸ್ನಾನ ಮಾಡಿ ಶುಚಿವಂತನಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಒಂದೇ ಕೈಯಲ್ಲಿ ದೇವರಿಗೆ ನಮಸ್ಕಾರವನ್ನು ಮಾಡಬಾರದು. ದೇವರಿಗೆ ಪ್ರದಕ್ಷಿಣೆ ಮಾಡುತ್ತಾ ದೇವರ ಎದುರು ಅಭಿವಂದಿಸಿ ಪುನಃ ಪುನಃ ಹೆಚ್ಚು ಹೆಚ್ಚು ಪ್ರದಕ್ಷಿಣೆಯನ್ನು ಮಾಡಬೇಕು. ದೇವರ ತೀರ್ಥಪ್ರಸಾದ ನಿಂತು ಸ್ವೀಕರಿಸಬೇಕು. ದೇವರ ಸುತ್ತ ಬಲಿ ಕಲ್ಲುಗಳಿರುತ್ತವೆ, ಅವುಗಳನ್ನು ಮುಟ್ಟಬಾರದು. ದೇವಸ್ಥಾನದಲ್ಲಿ ಗಟ್ಟಿಯಾಗಿ ಮಾತನಾಡಬಾರದು. ಅಳುವುದು, ಇತರರನ್ನು ಬೈಯಬಾರದು. ದೇವಸ್ಥಾನದಲ್ಲಿ ದೇವರ ಮುಂದೆ ಕಾಲು ಚಾಚಿ ಕುಳಿತುಕೊಳ್ಳಬಾರದು. ದೇವರಿಗೆ ಬೆನ್ನು ಹಾಕಿ ಕುಳಿತುಕೊಳ್ಳಬಾರದು. ದೇವಸ್ಥಾನದಲ್ಲಿ ಜಗಳವನ್ನು ಆಡಬಾರದು. ದೇವಳದಲ್ಲಿ ಪರರ ದೂಷಣೆ ಮತ್ತು ತನ್ನನ್ನು ತಾನು ಪ್ರಶಂಸಿಸಿಕೊಳ್ಳಬಾರದು. ದೇವಸ್ಥಾನದಲ್ಲಿ ಸುಳ್ಳನ್ನು ಹೇಳಬಾರದು. ದೇವಸ್ಥಾನದಲ್ಲಿ ಯಾವುದೇ ವಸ್ತು ಅಪಹರಿಸಬಾರದು. ದೇವರ ವಿಗ್ರಹದ ಮೇಲೆ ಭಕ್ತರು ತಾವಾಗಿಯೇ ಹೂವನ್ನು ಇಡಬಾರದು. ಅರ್ಚಕರಿಗೆ ನೀಡಿ ಅವರೇ ಹಾಕುವಂತಾಗಬೇಕು. ದೇವರ ಪ್ರಸಾದ, ಗಂಧ, ಕುಂಕುಮ ದೇವಳದ ಗೋಡೆಗೆ ಹಚ್ಚಬಾರದು. ನೆಲಕ್ಕೆ ಪ್ರಸಾದವನ್ನು ಬೀಳಿಸಬಾರದು. ದೇವಸ್ಥಾನದ ಪಾವಿತ್ರ್ಯತೆಯನ್ನು ಕೆಡಿಸಬಾರದು. ಮಲಮೂತ್ರ ವಿಸರ್ಜನೆ ಮಾಡಿದಾಗ ಶೌಚಾದಿಗಳನ್ನು ಮಾಡದೆ ದೇವಸ್ಥಾನವನ್ನು ಪ್ರವೇಶಿಸಬಾರದು. ದೇವಸ್ಥಾನದೊಳಗೆ ಮಲಗಬಾರದು. ಉದಾಸೀನ ಮಾಡಬಾರದು. ಕಾಲಹರಣ ಮಾಡುವುದು ನಿಷಿದ್ಧ. ದೇವಳದೊಳಗೆ ಕಿವಿಯೊಳಗಿನ ಕಲ್ಮಶ, ಮೂಗಿನ ಕಲ್ಮಶಗಳನ್ನು ಹಾಕಬಾರದು. ಹೀಗೆ ಇಂತಹ ಅಪರಾಧಗಳು ಆಗದಂತೆ ಎಚ್ಚರವನ್ನು ವಹಿಸಿ ಸಾಕ್ಷಾತ್ ಭಗವಂತ ನೆಲೆಸಿರುವ ಪರಮ ಪವಿತ್ರ ಸ್ಥಳವಾದ ದೇವಾಲಯ ದೇವಸ್ಥಾನದ ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ದೇವರ ದರ್ಶನ ಮಾಡಿ ಆತನ ಪರಿಪೂರ್ಣ ಕೃಪೆಗೆ ಎಲ್ಲರೂ ಪಾತ್ರರಾಗಬಹುದು. ಸರ್ವೇ ಜನ ಸುಖಿನೋ ಭವಂತು.